ಈಗ ನಾನು ಆಗಲೇ ಅದನ್ನು ಹೇಳ್ತಿದ್ದೆ, ನಾನು ಕೇಶವ್ ಅವ್ರಿಗೆ ಪ್ರಶ್ನೆ ಕೇಳಿದ್ರೆ ನಿಮಗೆ ಈ ಪ್ರಶ್ನೆ ಕೇಳೇ ಮುಂದುವರಿಸ್ ಮುಂದುವರಿತೀನಿ ನಾನು. ಈಗ ಎಲ್ಲೋ ಒಂದಷ್ಟು ಕಡೆ ಇವಾಗ ಸಿಕ್ಕಿಲ್ಲಪ್ಪ, ನಾಳೆ ದಿನ ಊರಿನ ಭಾಗದವರು ಅಥವಾ ಯು ಡಿ ಆರ್ ಕೇಸ್ಗಳನ್ನು ನಿಜವಾಗ್ಲೂ ಎಲ್ಲೂ ಜನಜನಿತ ಆ ಸ್ಥಳದಲ್ಲಿ ಏ ಇಂಥ ಕಡೆ ಎಲ್ಲ ಹೆಣ ಉಳ್ತಾ ಇದ್ರಪ್ಪ ಅಂತ ಹೇಳಿದಾಗ ಅಲ್ಲಿ ನಾನು ಹೂತಿದ್ದೀನಿ, ಕೊಲೆಯಾದಂಥ ಹೆಣನ ನಾನು ಅಲ್ಲಿ ಹೂತೆ, ಯಾರ್ದೋ ಭಯಪಟ್ಟ ನಾನು ಹೂತೆ ಅಂತ ತೋರಿಸ್ಬಿಟ್ರೆ, ಅಕಸ್ಮಾತ್ ಆ ಭಾಗದಲ್ಲಿ ಜೆ ಸಿ ಬಿನೋ ಇಟಾಚಿನೋ ಒಂದು ಐದಾರು ಯಂತ್ರಗಳನ್ನೋ ತರಿಸಿ ಅಗೆದು ಬಿಟ್ರೆ ಐದು ಬಾಡಿನೋ ಹತ್ತು ಬಾಡಿನೋ ಸಿಗಬಹುದು. ಅದಕ್ಕೆ ನಾನು ಹೇಳೋದೇನೆಂದ್ರೆ, ಪೊಲೀಸರು ಅದಕ್ಕೆ ಮುಂಚಿತವಾಗಿ ಬಂದು, ಏಯ್ ಎಲ್ಲಪ್ಪ ಹೇಳ್ತಾ ಇದ್ದೀನಿ ನೀನು, ಯಾಕೆ ಈ ಥರ ದಿಕ್ ತಪ್ಪಿಸ್ತಾ ಇದ್ದೀನಿ ನೀನು, ಇದನ್ನ ನಾವೇ ಹೂತಿರೋದು, ಗ್ರಾಮ ಪಂಚಾಯತಿಯವರು ಕೇಶವರು ಮಾಜಿ ಅಧ್ಯಕ್ಷರಿದ್ದಾರೆ, ಕರ್ಕೊಬರ್ಬೇಕು ಕೇಶವರನ್ನ, ಬರ್ರಿ ಇಲ್ಲಿ, ಇಲ್ಲೆಲ್ಲೆಲ್ಲಿ ಹುಡ್ತಿದ್ರೆ ಹೇಳ್ರಿ ಅಂದಾಗ ಡೀಟೇಲ್ಸು ಪೊಲೀಸರ ಸಮಕ್ಷಮ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರ ಸಮಕ್ಷಮ ಅಲ್ಲೇ ಡಿಸೈಡ್ ಆಗ್ಬಿಟ್ಟಾಗ ಆ ದೂರುದಾರನಿಗೆ ಕಪಾಳ ಮೋಕ್ಷ ಆಗುತ್ತದು. ಪೊಲೀಸ್ ಮಾಡ್ಬೇಕಲ್ಲ ಅದನ್ನ. ಇವ್ರು ಆಗಿ ಆಗಿ ಅಂದಾಗೆಲ್ಲ ಹಾಕೊಂಡು ಹಾಕೊಂಡು ಹೋಗ್ತಾನೆ ಇರೋದು ಅದು.
ನೋಡಿ, ಕಾನೂನಲ್ಲಿ ಏನೆಲ್ಲ ಬರೆದಿದ್ದಾರೆ, ಈ ಈಗೇನು ನಮ್ಮ ದೂರುದಾರರು ಅಂತ ಹೇಳ್ಕೊಂಡು ಮುಂದೆ ಬಂದಿದ್ದಾರೆ, ಅಥವಾ ಈ ಯೂಟ್ಯೂಬ್ ಇವರೆಲ್ಲ ಏನು ಮಾಡ್ತಾರೆ, ನಮ್ಮ ಕಾನೂನಿನ ರೀತಿ ನೀತಿಗಳಲ್ಲಿ ಏನು ಲೂಪ್ ಹೋಲ್ಸ್ ಇದೆ ಅದನ್ನು ಪಟ್ಟಾಗಿ ಇಟ್ಕೊಂಡಿದ್ದಾರೆ. ನಮ್ಮ ಕಾನೂನಿನಲ್ಲಿ, ನಮ್ಮ ವ್ಯವಸ್ಥೆಯಲ್ಲಿ, ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಾಗಿರ್ಬೋದು ಅಥವಾ ನಮ್ಮ ಕಾನೂನಿನ, ನಮ್ಮ ಜುಡಿಷಿಯಲ್ ಸಿಸ್ಟಮ್ನಲ್ಲಿ ಏನು ರೀತಿ ನೀತಿ ರಿವಾಜುಗಳಿದೆ ಅದನ್ನು ದುರುಪಯೋಗ ಮಾಡಿಕೊಂಡು they are they are floating. ಅವರು ಈಜು ಹೊಡಿತಾ ಇದ್ದಾರೆ.
ತುಂಬಾ ಬ್ರಿಲಿಯಂಟ್ಗಳಿವರು, ಇಡೀ ವ್ಯವಸ್ಥೆ ಮಾತ್ರ ಪೆದ್ ಪೆದ್ದು ಅಂತ ನೀವು ಹೇಳೋದು ಸರ್.
ಎಸ್, ಅವು ಆ ವ್ಯವಸ್ಥೆಗಳಿಗೆ ಒಂದು ಲೂಪ್ ಹೋಲ್ಸ್ ಇರುತ್ತೆ.
ಇಷ್ಟು ಎಸ್ ಐ ಟಿ ಇಷ್ಟೆಲ್ಲ ಓದ್ಕೊಂಡಿದ್ದಾರೆ, ತಜ್ಞರಿದ್ದಾರೆ, ಈ ಕಡೆನೂ ವಕೀಲರಿದ್ದಾರೆ, ಪೊಲೀಸ್ ಆಫೀಸರ್ಸ್ ಇದ್ದಾರೆ.
ಹೌದು ಹೌದು ಹೌದು. ನೋಡಿ, ಇನ್ನು ನೋಟಿಸ್ ಕೊಡ್ತಾರೆ, ಆಗಲೇ ಅವ್ರಿಗೆ ಬೇಲ್ ಸಿಗ್ತದೆ. ಎಷ್ಟು ಪವರ್ಫುಲ್ ಇರಬೇಕು ಹೇಳಿ. ಈಗ ನೀವು ನೀವು ನಾನಾದರೆ ಈ ಏನಪ್ಪ ಇಲ್ಲಿಂದ ಮಂಗಳೂರಿಗೆ ಹೋಗ್ಬೇಕಾದ್ರೆ ಎಲ್ಲಪ್ಪ ಯಾವ ಬಸ್ ಹಿಡಿಬೇಕು, ಯಾವ ಕಾರ್ ಹಿಡಿಬೇಕು, ಎಲ್ಲಿ ಹೋಗ್ಬೇಕು ಅಂತ ನಾವು ಯೋಚನೆ ಮಾಡ್ತೀರಿ. ಅವರಿಗೆ ಅಂದರೆ ಅವ್ರಿಗೆ ಅಷ್ಟೊಂದು ಸಂಪದ್ಭರಿತರಾಗಿದ್ದಾರೆ ಒಂದು. ಎರಡನೇದು, ಇದರಲ್ಲಿ ಏನೋ ಒಂದು ಷಡ್ಯಂತ್ರ, ಕೆಲವು ವ್ಯಕ್ತಿಗಳು ಸೇರಿ ಷಡ್ಯಂತ್ರ ನಡೆಸ್ತಿದ್ದಾರೆ ಅಂತ ನನ್ನ ಅನಿಸಿಕೆ.
ಸರ್ ಪೊಲೀಸರು ಎಂಟ್ರಿ ಆಗ್ಲಿ ನಾನು ಕೇಳೋದು ಸರ್, you D R ಕೇಸನ್ನು ಪೊಲೀಸರೇ ತೋರಿಸ್ಬಿಡ್ಲಿ ಮೊದಲು.
ಅದು ನಾನು ನಾನು ಅದನ್ನೇ ಹೇಳ್ತಾ ಇರೋದು. ಈಗ ಪೊಲೀಸರು ಎಲ್ಲಿ ತೋರಿಸ್ತಾರೆ? ಈಗ ಇಪ್ಪತ್ತು ವರ್ಷದಿಂದ ಆಗಿರೋದು, ಪೊಲೀಸರೆಲ್ಲ ರಿಟೈರ್ ಆಗಿರ್ತಾರೆ, ಮನೆಗಳಲ್ಲಿರ್ತಾರೆ.
ದಾಖಲೆ ಇರುತ್ತಲ್ಲ ಸರ್,
ಎಷ್ಟು ನಾನು ಅದನ್ನೇ ಹೇಳ್ತಾ ಇದ್ದೀನಿ, ದಾಖಲೆ ಒಳಗೆ ತೆಗೆದು ನೀವು ಅದನ್ನು ಅಪ್ರೋಪ್ರಿಯೇಟ್ ಆಗಿ ತೆಗೆದು ಮಾಡಿ. ನಮ್ಮಲ್ಲೂ ಆ ದಾಖಲೆಗಳನ್ನು ಇಷ್ಟು ವರ್ಷ ಪ್ರಿಸರ್ವ್ ಮಾಡಬೇಕು ಅಂತ ಇರುತ್ತೆ. ಅದಾದ್ಮೇಲೆ ಫೈಲ್ ಇರುತ್ತೋ ಇಲ್ವೋ ಅದನ್ನು ಸುಟ್ಟ ಅಫಿಷಿಯಲ್ ಆಗಿ ಪರ್ಮಿಷನ್ ತಗೊಂಡು ಸುಟ್ಟಾಕಿದ್ರೆ ಅದು ಸಿಗೋದಿಲ್ಲ.
ಬಟ್ ಮ್ಯಾಜಿಸ್ಟ್ರೇಟ್ ಬಳಿ ಲಭ್ಯ ಇರುತ್ತೆ, ಅಲ್ಲೊಂದು ಕಾಪಿ ಇರುತ್ತೆ ಸರ್, ಮ್ಯಾಜಿಸ್ಟ್ರೇಟ್ ಬಳಿ ಒಂದು ಕಾಪಿ ಇರುತ್ತೆ, ಸ್ಟೇಷನ್ ಅಲ್ಲಿ ಇಲ್ಲದೆ ಇರಬಹುದು, ಮ್ಯಾಜಿಸ್ಟ್ರೇಟ್ ಬಳಿ ಒಂದು ಕಾಪಿ ಇದ್ದೇ ಇರುತ್ತೆ.
ಬಟ್ ರಿಜಿಸ್ಟ್ರಲ್ಲಿ ಇರುತ್ತೆ, ಮ್ಯಾಜಿಸ್ಟ್ರೇಟ್ ಅವರು ಅಲ್ಲ ಅದು ಇರುತ್ತೆ, ನಮ್ಮಲ್ಲೂ ಹತ್ತು ವರ್ಷ ಇರುತ್ತೆ.
ಓಕೆ, ಹ್ಮ್
ಹತ್ತು ವರ್ಷದ ಮೇಲೆ ಯು ಡಿ ಆರ್ ಇವೆಲ್ಲ, ಬಟ್ ಮರ್ಡರ್ ಕೇಸುಗಳೆಲ್ಲ ಇರುತ್ತೆ. ಬಟ್ ಯು ಡಿ ಆರ್ ಕೇಸುಗಳಲ್ಲಿ ಹತ್ತು ವರ್ಷ ಆದಮೇಲೆ ನಾವು we will will take permission and will destroy ಸಾಮಾನ್ಯವಾಗಿ. ಇಲ್ಲದೆ ಇದ್ರೆ ರಿಜಿಸ್ಟ್ರಲ್ಲಿ ಅಂತೂ ಇದ್ದೇ ಇರುತ್ತೆ, ನೂರು ವರ್ಷ ಆದರೂ ರಿಜಿಸ್ಟ್ರಲ್ಲಿ ಎಂಟ್ರಿ ಇದ್ದೇ ಇರುತ್ತೆ. ಬಟ್ ಒಂದೇನಾಗಿದೆ, ಈ ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ನ ಕರಿಬೇಕಾದ್ರೆ ಇದು ಮಾಡಬೇಕಾದ್ರೆ ನಮ್ಮಲ್ಲಿ ಅಷ್ಟೊಂದು ವ್ಯವಸ್ಥೆಗಳಿಲ್ಲ. ಅವ್ರು ಬಂದು ಉಳ್ಕೊಳ್ಳೋದಕ್ಕೆ, ಅವ್ರಿಗೆ ಇದನ್ನು ಏನು ಅವ್ರಿಗೆ ಉಳ್ಕೊಳ್ಳೋದಿಕ್ಕೆ ಇದಕ್ಕೆಲ್ಲ ಕಷ್ಟ ಆಗ್ತದೆ.
ದಿಲೀಪ್ ಕುಮಾರ್ ಜಿ, ಈಗ ಆ ಭಾಗದಲ್ಲಿ ಒಂದು ಒಂದು ದಿನದ ಹಿಂದೆ ಸಂದರ್ಶನ ಕೊಟ್ಟರು ಸಂದರ್ಶನ ಕೊಟ್ಟರು ಆ ಭಾಗದ ಮುಖ್ಯಸ್ಥರು. ಅವ್ರೇನು ಹೇಳಿದ್ರು, ತನಿಖೆ ಎಷ್ಟು ಬೇಕಾದರೂ ಮಾಡ್ಲಪ್ಪ, ನಮ್ದೇನು ತಕರಾರಿಲ್ಲ, ತನಿಖೆಗೆ ಇಲ್ಲಿ ಯಾರೂ ವಿರುದ್ಧವಾಗಿಲ್ಲ, ಆದರೆ ಇದರ ಹೆಸರಲ್ಲಿ ಕೆಲವರು ಕ್ಷೇತ್ರ ಸೇರಿಸ್ಕೊಂಡು ಟೋಟಲ್ ಇಡೀ ಆ ಭಾಗವನ್ನೇ ಸೇರಿಸ್ಕೊಂಡು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಬಂದಾಗ ಕಾನೂನು ಪ್ರಕಾರವಾಗಿ ಈ ಕ್ರಮಗಳು ಇದರಲ್ಲಿ ಏನೂ ಇಲ್ವಾ? ಅವಮಾನ ಎಲ್ಲ ಮಾಡಬಹುದಾ? ಕೇಸ್ ಬಗ್ಗೆ ಮಾತಾಡಲಿ, ತನಿಖೆ ಬಗ್ಗೆ ಮಾತಾಡಲಿ, ಅಲ್ಲಿನ ಪ್ರಗತಿ ಬಗ್ಗೆ ಮಾತಾಡಲಿ, ಅದು ಬೇರೆ ವಿಚಾರ. ಕ್ಷೇತ್ರವನ್ನೇ ಸೇರಿಸ್ಕೊಂಡು ಮಾತಾಡ್ಬಿಟ್ಟಾಗ ಆಮೇಲೆ ಇನ್ಸ್ಟಾಲ್ಮೆಂಟ್ ದೂರುಗಳು ಬರ್ತಾ ಇದೆ. ಅದಕ್ಕೇನು ಬಂತು ಚರ್ಚೆ ಅಂದ್ರೆ, ಒಬ್ಬ ಯಾರೋ ಮುಂದೆ ಬಂದಾಗ ಈ ನಾಲ್ಕು ಜನ ನಾಲ್ಕು ಜನ ವಿಕ್ಟಿಮ್ಗಳು ಎಂಪವರ್ ಆಗ್ತಾರೆ, ಅವಾಗ ಶಕ್ತಿ ಬರುತ್ತೆ ಅವ್ರಿಗೆ, ಸಂತ್ರಸ್ತರು ಅಂತ ಇರುವವರಿಗೆ ಸಹಜವಾಗಿ ಒಂದು ದೂರು ಕೊಡ್ತಾರೆ ಅವರು ಅಂತ ಒಂದಿದೆ. ಈಗ ದೂರು ಕೊಡೋ ವಿಚಾರದಲ್ಲೂ ಇಲ್ಲಿ ಯಾರ್ದೋ ಮಗಳೇ ಅಲ್ಲ, ಅವ್ರು ಯಾರೋ ಗೊತ್ತೇ ಇಲ್ಲ, ಇನ್ಯಾರ್ದೋ ಫೋಟೋ ಅವ್ರು ತೋರಿಸಿದ್ದಾರೆ, ಕೊಡಗು ಭಾಗದಲ್ಲಿ ಯಾವುದೋ ಒಂದು ಹೆಣ್ಮಗಳ ಫೋಟೋ ತೋರಿಸ್ಬಿಟ್ಟು ಇದು ನನ್ನ ಮಗಳು ಅಂತ ಇವ್ರು ಹೇಳಿ, ಇದೆಲ್ಲ ಚರ್ಚೆಗಳು ಬಂತಲ್ಲ. ಸೊ ಇಲ್ಲಿ ತನಿಖೆ ಬಗ್ಗೆ ತಕರಾರಿಲ್ಲ, ನಮಗೆ ನೆನಪಿರುವಂತೆ, ನಮಗೆ ಗೊತ್ತಿರುವಂತೆ. ಆದ್ರೆ ಈ ಅಪಪ್ರಚಾರ ಅನ್ನೋದು ಬಹಳ ಹೈಲೈಟ್ ಆಗ್ತಿದೆಯಲ್ಲ, ಹೇಗಿದು ಅಂತ ದಿಲೀಪ್ ಕುಮಾರ್ ಅವರು.
ನೋಡಿ, ಈ ಜನಗಳಿಗೆ ಈ ಪ್ರಚಾರದ ಕೈಯಲ್ಲಿ ಬಹಳ ಇರುತ್ತೆ. ಈ ಪ್ರಚಾರದ ಕಾಯಿಲೆ ಯಾವ ಮಟ್ಟಿಗೆ ಹೋಗಿದೆ ಅಂತ ಹೇಳಿದ್ರೆ, ನೀವು ಇತ್ತೀಚೆಗೆ ನೋಡ್ಬೋದು, ನಾವು ಧರ್ಮಸ್ಥಳ ಪಾದಯಾತ್ರೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು, ಆಯ್ತಾ? ನೀ ಯಾಕಪ್ಪ ಈ ಟೈಮಲ್ಲಿ ಧರ್ಮಸ್ಥಳ ಪಾದಯಾತ್ರೆ ಮಾಡ್ತಾ ಇದೀಯಾ? ನೀನ್ ಏನಿದೆ ಉದ್ದೇಶ? ಇನ್ಯಾವುದೋ ಒಂದು ಟೀಮು ಇದು ಸೌಜನ್ಯಕ್ಕೆ ನ್ಯಾಯ ಬೇಕು, ನಾವು ಧರ್ಮಸ್ಥಳಕ್ಕೆ ನಾನು ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿನಗ್ಯಾರು ಅಧಿಕಾರ ಕೊಟ್ಟವರು ನ್ಯಾಯ ಕೊಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು? ಆ ಸೌಜನ್ಯ ಕೇಸಲ್ಲಿ ಚಾರ್ಜ್ ಶೀಟ್ ಆಯ್ತು, ಆರೋಪಿ ಖುಲಾಸೆ ಆದ, ಸಾಕ್ಷಿ ಸಿಗ್ಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ತನಿಖೆ ಎಲ್ಲ ಆಗಿದೆ ಅಲ್ಲ. ಮತ್ತೆ ಇನ್ನೇನು ಈ ಸಂದರ್ಭದಲ್ಲಿ ಬಂದ್ಬಿಟ್ಟು ಏನ್ ನೀನು ನ್ಯಾಯ ಕೊಡಿಸ್ಲಿಕ್ಕೆ ಹೋಗ್ತೀಯಾ? ಯಾಕೆ ನ್ಯಾಯ ಕೊಡಿಸ್ಲಿಕ್ಕೆ ಸರ್ಕಾರ ಇಲ್ವಾ, ಕಾನೂನು ಇಲ್ವಾ, ಕೋರ್ಟ್ ಇಲ್ವಾ, ಕಚೇರಿ ಇಲ್ವಾ? ಇವಾಗ ಆಗಿರೋದು ನ್ಯಾಯ ಅಲ್ವಾ? ಸೊ ಅಂತ ಸಂದರ್ಭದಲ್ಲಿ ಈ ತರ ಯಾರ್ಯಾರು ಗುಂಪು ಕಟ್ಕೊಂಡು ಒಂದು ಇನ್ಸ್ಟಿಟ್ಯೂಷನ್ ಬಗ್ಗೆ ಅಥವಾ ಆ ಜಾಗಕ್ಕೆ ನಾನು ಹೋಗ್ತೀನಿ ಅಂತ ಹೇಳಿದ್ರೆ ಆ ಜಾಗದ ರೆಪ್ಯುಟೇಷನ್ ಅಥವಾ ಅದರ ಮಹತ್ವ ಏನಿರ್ತದೆ ಮತ್ತು ಅದ್ರಲ್ಲಿ ನಂಬಿರ್ತಕ್ಕಂತ ಜನಗಳು ಯಾರಿರ್ತಾರೆ, ಅನುಯಾಯಿಗಳು ಯಾರಿರ್ತಾರೆ, ಅವರಿಗೆಲ್ಲ ಹರ್ಟ್ ಆಗೋದಿಲ್ವಾ? ನೀನು ಒಂದು ಇನ್ಸಿಡೆಂಟ್ ಇಟ್ಕೊಂಡು ಇನ್ನೂ ಒಬ್ಬರಿಗೆ ನೋವುಂಟು ಮಾಡೋದು ಅದು ಕೂಡ ಅಪರಾಧ ಅಲ್ವೇ? ಹಾಗಾಗಿ ಈ ಜನಗಳಿಗೆ ನಾನು ಒಂದು ಮಾಧ್ಯಮದಲ್ಲಿ ಬರ್ಬೇಕು, ನಾನು ಕೂಡ ಹೆಸರು ಮಾಡ್ಬೇಕು. ಸೊ ಇವಾಗ ನಿಮ್ಗೆ ಗೊತ್ತು ರೀಲ್ಸ್ ಹಾವಳಿ ಯಾವ ಮಟ್ಟಕ್ಕಿದೆ ಅಂತ ಹೇಳ್ಬಿಟ್ಟು. ಸೊ ಈ ಹುಚ್ಚುತನದಿಂದ ಒಂದು ಇನ್ಸ್ಟಿಟ್ಯೂಷನ್ಗೆ ಕೆಟ್ಟ ಹೆಸರು ಬರುತ್ತೋ ಬಿಡುತ್ತೋ ಅದ್ರ ಬಗ್ಗೆ ಯಾರು ಕೂಡ ಯೋಚನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಬಟ್ ನಾನ್ ಹೆಂಗೆ ಇದ್ರಲ್ಲಿ ಹೆಸರು ಮಾಡ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಮುಂದೆ ಬರೋದೇ ದೊಡ್ಡ ಇದಾಗೋಗಿದೆ. ಹಾಗಾಗಿ ಇದನ್ನ ನಿರ್ದಾಕ್ಷಿಣ್ಯವಾಗಿ ಸರ್ಕಾರ ಈ ತರದೆಲ್ಲ ಬ್ಯಾನ್ ಮಾಡಿ ಯಾರೂ ಕೂಡ ಈ ರೀತಿ ಪ್ರೊಟೆಸ್ಟ್ ಮಾಡೋದಾಗ್ಲಿ ಅಥವಾ ಅಲ್ಲಿಗೆ ಪಾದಯಾತ್ರೆ ಮಾಡೋದಾಗ್ಲಿ ಈ ವಿಚಾರ ಇಟ್ಕೊಂಡು ಮತ್ತೆ ಮಾಧ್ಯಮದಲ್ಲಿ ಬರಲಾಗ್ಲಿ ನಿರ್ಬಂಧ ಮಾಡಿದ್ರೆ ಹೆಸರು ಉಳಿಸ್ಬೋದು ಅಂತ ಹೇಳ್ಬೋದು.
ಫೈನ್. ಹ್ಮ್ ಹ್ಮ್ ಫೈನ್ ಫೈನ್. ನಾನು ಕೇಶವ್ಜಿ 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 ಈಗ ಈ ಪದ್ಮಲತಾ ಕೇಸ್ ಬಂತು, ಅನನ್ಯ ಬಂತು, ಸೌಜನ್ಯ ವಿಚಾರ ಬಂತು, ರೀಇನ್ವೆಸ್ಟಿಗೇಷನ್ ಶುರುವಾಗಿದೆ ಇದೀಗ. ಅಂದ್ರೆ ಇದೇ ಈ ವಿಚಾರಗಳಲ್ಲಿ ಆ ಭಾಗದ ಕೆಲವರ ಆ ದೊಡ್ಡ ಆಗ್ರಹ ಏನು ಅಂತ ಹೇಳಿದ್ರೆ, ಯಾಕೆ ರೀಇನ್ವೆಸ್ಟಿಗೇಷನ್ ಆಗಬಾರ್ದು, ಮಾವುತನ ಕಥೆ ಯಾಕೆ ರೀಇನ್ವೆಸ್ಟಿಗೇಷನ್ ಆಗಬಾರ್ದು, ಅದರಲ್ಲಿ ನಮಗೆ ನ್ಯಾಯ ಸಿಕ್ಕಿದೆ ಅಂತ ನಮಗೆ ಭಾವನೆ ಇಲ್ಲ, ವ್ಯವಸ್ಥಿತವಾಗಿ ಎಲ್ಲ ಸಾಕ್ಷ್ಯಗಳನ್ನು ಕೂಡ ಅಲ್ಲಿ ಮುಚ್ಚಿಡಲಾಯಿತು, ಅದುಮಲಾಯಿತು ಅದನ್ನ ಅಂತ ಒಂದೊಂದು ಭಾವನೆ ಇದೆಯಲ್ಲ ನಿಮ್ಗೆ. ಎಲ್ಲಿ ಆದರೂ ಈ ಕೇಸ್ಗಳ ಮರು ತನಿಖೆ ಆದ್ರೆ, ಈಗ ಈ ದೂರುದಾರ ಬಂದಿದ್ದಾಯ್ತು, ಗುಂಡಿ ತೋರಿಸಿದ್ದಾಯ್ತು, ಒಂದ್ ಕಡೆ ಮೂಳೆ ಸಿಕ್ಕಿದ್ದಾಯ್ತು, ಅನೇಕ ಕಡೆ ಸಿಗದೇ ಇದ್ದಿದ್ದಾಯ್ತು, ಆ ಭಾಗದ್ದೇ ರೀಇನ್ವೆಸ್ಟಿಗೇಷನ್ ಆಗುವುದಿದ್ದರೆ ನಿಮ್ ತಕರಾರು ಇದೆಯಾ ಅದಕ್ಕೆ ಅಂತ?
ಸರ್, ಖಂಡಿತ ಅದಕ್ಕೆ ನಮ್ಮ ತಕರಾರು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ಈಗ ವಕೀಲರು ಹೇಳಿದಾಗೆ ಪ್ರಚಾರಕ್ಕಾಗಿ ಇದನ್ನು ತಗೊಳ್ಬಾರ್ದು.
ಹ್ಮ್ ಓಕೆ.
ಈಗ ಕೋರ್ಟ್ ನಲ್ಲಿ ಆದಂತಹ ಪೊಲೀಸ್ ಅವರು ಹಾಕಿದಂತ ಸಿ ರಿಪೋರ್ಟ್ ಅಥವಾ ಬಿ ರಿಪೋರ್ಟ್ ಅಥವಾ ಆರ್ ಸಿ ಎಸ್ ಏನೇ ಇರಲಿ, ಅದನ್ನು ಯಾವಾಗ ರೀಓಪನ್ ಮಾಡ್ಬೋದು?
ಹ್ಮ್ ಹ್ಮ್
ಅಲ್ಲಿ ಒಬ್ಬನ ಬಗ್ಗೆ ಏನಾದ್ರೂ ಕ್ಲೂ ಸಿಕ್ಕಿದಾಗ ಅಥವಾ ಎವಿಡೆನ್ಸ್ ಸಿಕ್ಕಿದಾಗ ಅಥವಾ ಆ ಡಿ ಎನ್ ಎ ಮ್ಯಾಚ್ ಆದಾಗ, ಅಲ್ಲಿ ರಕ್ತದ ಕಲೆಗಳಿಗೆ ಅಥವಾ ಏನಾದ್ರೂ ಒಂದಿದ್ದಾಗ ಯಾವಾಗಲಾದ್ರೂ ಓಪನ್ ಮಾಡ್ಬೋದು ಅಂತ ಹೇಳುವಂತದ್ದು ಕಾನೂನಿನ ಪ್ರಕಾರ ಇರುವಂತದ್ದು.
ಹ್ಮ್
ಆದ್ರೆ ಯಾವುದೇ ಅಂತ ಮಾಹಿತಿಗಳಿಲ್ಲದೆ ನಾನು ಹೂತಾಕಿದ್ದೇನೆ, ಅವರನ್ನು ಕೊಲೆ ಮಾಡಿದ್ದಾರೆ, ನನ್ನ ತಂದೆಯನ್ನು ಕೊಲೆ ಮಾಡಿದ್ದಾರೆ, ನನ್ನ ತಂಗಿಯನ್ನು ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಯಾರಾಗಿ ಬಂದು ಅವರು ಹಾಗೆ ಎಲ್ಲಿ ಹೋಗಿದ್ರು ಹೇಳ್ಬೋದಿತ್ತಲ್ಲ.
ಹ್ಮ್ ಹ್ಮ್
ಆಗ್ಲೇ ಅದನ್ನು ತನಿಖೆ ಎಲ್ಲ ಆಗಿದೆ, ಅಲ್ಲಿ C report B report R C S ಏನೋ ಆಗಿದೆ. ಇದನ್ನೆಲ್ಲ ಬಿಟ್ಟು ಯಾ ನಾನೇ ಒಂದು ತನಿಖೆದಾರ, ನಾನೇ ಒಬ್ಬ ಏನು I O investigation officer, ನಾನು ಹೇಳಿದ್ದೆ ಸರಿ, ಅದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ ಅಂತ ಹೇಳುವಂತದ್ದು ನಮ್ಮ ಪ್ರಶ್ನೆ ಸರ್.
ಹ್ಮ್ ಓಕೆ.
ಮತ್ತೆ ನಾವು ಪ್ರಚಾರಕ್ಕಾಗಿ ಏನೋ ಹೆಸರನ್ನು ಕೇಳ್ಬೋದು, ಏನ್ ನೋಡಿದ್ರಲ್ಲ ಯಾವ ಯಾವ ಭಾಷೆಗಳನ್ನು ಬಳಸಿದ್ರು, ಏನೇನು ಒಂದು ಸಜ್ಜನರು ಕುಟುಂಬ ಸಮೇತರಾಗಿ ಒಂದು ಮಾಧ್ಯಮದನ್ನು ನೋಡುವಂತದ್ದಿಲ್ಲ. ಈಗ ಆ ಏನು ಸ್ಮಾರ್ಟ್ ಟಿವಿ ಬಂದ ಮೇಲೆ ಪ್ರಥಮವಾಗಿ ಓಪನ್ ಆಗುವಂತದ್ದು ಯೂಟ್ಯೂಬ್ಗಳು ಅಥವಾ ಈ ಬಾಕಿದೆಲ್ಲ ಓಪನ್ ಆಗ್ತದೆ. ಆಗ ಅದ್ರಲ್ಲಿ ಬರುವುದೇ ಈ ಯೂಟ್ಯೂಬರ್ಗಳ ಒಂದು ಸಂತೆ. ಬಹಳ ಇದಾಗಿ ಬೇಡ ಬೇಡದ ಭಾಷೆಗಳಲ್ಲಿ ಮಾತಾಡುವಂತದ್ದು, ಆ ಬೈಯುವಂತದ್ದು, ಸಂಸಾರಸ್ಥರು ಕೂತು ನೋಡದಂತ ಪರಿಸ್ಥಿತಿಗೆ ಬಂದು ಮುಟ್ಟಿದೆ ಸರ್. ಇದಕ್ಕೊಂದು ಸರ್ಕಾರ ಕಡಿವಾಣ ಹಾಕದಿದ್ರೆ ಮುಂದೆ ನಮ್ಮ ಸಮಾಜ ಎಲ್ಲಿಗೆ ಹೋಗ್ತದೆ, ಯಾವ ಪರಿಸ್ಥಿತಿಯಲ್ಲಿ ಇರ್ಬೋದು ಅಂತ ನಮಗೆ ಊಹನೆ ಮಾಡ್ಲಿಕ್ಕೂ ಆಗುದಿಲ್ಲ. ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನು ಕೊಡ್ತಿದ್ದೇವೆ, ಆ ಒಂದು ವಾಕ್ ಸ್ವಾತಂತ್ರ್ಯವನ್ನು ಈ ರೀತಿ ಕೂಡ ಬಳಸಿಕೊಳ್ತಿದ್ದಾರೆ ಅಲ್ವಾ? ವಾಕ್ ಸ್ವಾತಂತ್ರ್ಯದಲ್ಲಿ ಯಾರಿಗಾದ್ರೂ ಸಣ್ಣದು ಮಾಡಿ ಬೇಡದ ಭಾಷೆಗಳಿಂದ ಬೈಲಿಕ್ಕೆ ಅಧಿಕಾರವನ್ನು ಕೊಟ್ಟಿದ್ಯೋ? ಯಾಕೆ ಸರ್ಕಾರ ಸುಮ್ಮನೆ ಕೂತಿದೆ? ಖಂಡಿತ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು ಸರ್.
ನನ್ನ ನನ್ನೆಲ್ಲ.